Hey guys, welcome back to my channel Nisha Vlogs. So ಈಗ ಟೈಮ್ ಬಂದು ಸಿಕ್ಸ್ ತರ್ಟಿ ಆಗ್ತಾ ಬರ್ತಿದೆ. ಇವತ್ತು ಸ್ಯಾಟರ್ಡೆ. ಆ್ಯಸ್ ಯೂಶುವಲ್ ನಾನು ಹೇಳಿದ್ದೆ ಸಂಡೇ ನಾವೆಲ್ಲ ಹೋಗ್ತಿದ್ದೀವಿ ಅಂತ. ಆ್ಯಂಡ್ ಅದೆಲ್ಲೂ ಅಲ್ಲ, ಮಂತ್ರಾಲಯಕ್ಕೆ ಹೋಗ್ತಿದ್ದೀವಿ. I think ಇದು ಪಾರ್ಟ್ ಒನ್ ವ್ಲಾಗ್ ಆಗಿರುತ್ತೆ, ನೆಕ್ಸ್ಟ್ ಪಾರ್ಟ್ ಟು ವ್ಲಾಗ್ ಬರುತ್ತೆ ಅಂತ. ಈಗ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಆ್ಯಂಡ್ ನಮ್ಮಮ್ಮ ಬಂದು ಚಪಾತಿ ಹುರ್ಕೊ, because ನಾವೆಲ್ಲೂ ಆಚೆ ಊಟ ಮಾಡ್ತಿಲ್ಲ, ಸೊ ಮನೇಲಿ ಎಲ್ಲ ಪ್ರಿಪೇರ್ ಮಾಡ್ಕೊಂಡು ಹೋಗ್ತೀವಿ. I think eighteen members ಏನೋ ಹೋಗ್ತಿದ್ದೀವಿ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿ ಹೋದ್ಮೇಲೆ ಯಾರ್ಯಾರು ಬರ್ತಾರೆ ಏನು ಅಂತ ಎಲ್ಲ ತೋರಿಸ್ತೀನಿ. ಸೊ ನಾವು ನಾಲ್ಕು ಜನ, ಮತ್ತು ಇನ್ನೂ ಯಾರ್ಯಾರು ಬರ್ತಾರೆ ಅಂತ ನೋಡೋಣ. ಆ್ಯಂಡ್ ಇವತ್ತಿನ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿರೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಸ್ನಾನ ಮಾಡಿ ಕೂತೀವಿ. ನಮಗೆ ಟ್ರೈನ್ ಇರೋದು ಹನ್ನೊಂದುವರೆಗೆ, ಸೊ ರಿಸರ್ವೇಷನ್ ಮಾಡಿಸಿದ್ದೀವಿ. ಆ್ಯಂಡ್ ನಾನು ಅವತ್ತು ಡೀಟೇಲಾಗಿ ನಮ್ಮ ದೇವ್ರ ಮನೆ ತೋರ್ಸೋವಾಗಿಲ್ಲ ನೋಡಿ, ಇಲ್ಲೇ ಇದೆ ದೇವ್ರ ಮನೆ. ಸೊ ನೆಕ್ಸ್ಟ್ ಟೈಮ್ ಡೀಟೇಲಾಗಿ ಫುಲ್ಲು ತೋರಿಸ್ತೀನಿ ಕಂಪ್ಲೀಟ್. ನಾನು ಹೋಮ್ ಟೂರ್ ಮಾಡಿದಾಗ ಕಂಪ್ಲೀಟ್ ದೇವ್ರ ಮನೇನ ಫುಲ್ ತೋರಿಸ್ತೀನಿ. ಆ್ಯಂಡ್ ಸಿಂಪಲಾಗೆ ಚೆನ್ನಾಗಿದೆ. ಎಸ್, ಮತ್ತೆ ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಈಗ ನಾನು ನಮ್ಮಪ್ಪ ನಮ್ಮ ಅಣ್ಣ ಎಲ್ಲ ಹೋಗಿ ಪಾನಿಪುರಿ ತಿನ್ಕೊಂಬಂದು ಮತ್ತೆ ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಈಗ ಟೈಮ್ ಬಂದು
ಹಾಗೆ ರಣಹದ್ದುಗಳು ಕಾಯ್ತಾ
ಮೂರು ನಾಲ್ಕು
ಆ ಕಡೆ ಸೌಂಡ್ ಕಮ್ಮಿ ಕೊಡೋಣ.
ಸಂತೂರ್ ಹ್ಯಾಂಡ್ ವಾಶ್ ಕೈಗಳನ್ನು
ಈಗ ಟೈಮ್ ಬಂದು ಕರೆಕ್ಟಾಗಿ ಏಯ್ಟ್ ಫಿಫ್ಟೀನ್ ಆಗಿದೆ. ಆ್ಯಂಡ್ ನಮ್ಮಮ್ಮನೂ ಕೂಡ ಕೂತಿದ್ದಾರೆ ಇಲ್ಲಿ ಪೂಜೆ ಮಾಡಿ. ಅದು ಎಷ್ಟು ದಿವಸ ಆದಮೇಲೆ ಪೂಜೆ ಮಾಡ್ತಿದ್ದಾರೆ ಅಂತ ಕೇಳಿ.
ತೆಗೆದು ಮಖದ ಮೇಲೆ ಹೊಡಿತೀನಿ ಈಗ.
ಸೊ ತುಂಬ ದಿವಸ ಆಗ್ಬಿಟ್ಟಿತ್ತು ನಮ್ಮಮ್ಮ ಪೂಜೆ ಮಾಡಿ, ಅದಕ್ಕೆ ದೇವರು ಮುನ್ಸ್ಕೊಬಿಟ್ಟಿದ್ರು. ಅದಕ್ಕೆ ಇವತ್ತು ಪೂಜೆ ಮಾಡವ್ರೆ ಅಲ್ಲಮ್ಮ? ಹೌದು. ಎಸ್, ಈಗ ನೈನ್ ಓ ಕ್ಲಾಕ್ ಆದಮೇಲೆ ಹೊರಡ್ತೀವಿ. ಹೊರಡ್ಬೇಕಾದ್ರೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಈಗ ರೆಡಿ ಆಗಾಯಿತು. ಟೈಮ್ ಬಂದು ನೈನ್ ಓ ಕ್ಲಾಕ್ ಆಗಿದೆ. ಎಲ್ಲ ರೆಡಿಯಾಗಿ ಕೂತಿದ್ದೀವಿ. ನಮ್ಮಮ್ಮ ನಮ್ಮಣ್ಣ ಎಲ್ಲ ರೆಡಿಯಾಗಿ ಕೂತಿದ್ದೀವಿ. ನಮ್ಮಪ್ಪ ಈಗ ಕಾರ್ ತರಕ್ಕೆ ಹೋಗಿದ್ದಾರೆ. ಸೊ ಇಲ್ಲಿಂದ ಮೆಜೆಸ್ಟಿಕ್ ತನಕ ಕಾರಲ್ಲಿ ಹೋಗ್ತೀವಿ. ಸೊ ಎಲ್ಲ ಲಗೇಜ್ ಎಲ್ಲ ಪ್ರಿಪೇರ್ ಆಗಿದೆ. ಒಂದು ಬ್ಯಾಗ್ ಅಲ್ಲಿದೆ, ಇನ್ನೊಂದು ಕೆಳಗಡೆ ಇದೆ. ಸೊ ಕೆಳಗಡೆ ಇರೋದು ನಮ್ಮದು ಬಟ್ಟೆಗಳು, ಮೇಲಿರೋದು ಬಂದು ಬೆಡ್ಶೀಟ್ಸು ಮತ್ತು ಊಟ ಬೆಳಗ್ಗೆಗೆ ಅಂದರೆ ನಾವೇನೇನು ಪ್ರಿಪೇರ್ ಮಾಡ್ಕೊಂಡಿದ್ದೀವೋ ಅದನ್ನೆಲ್ಲ ಇಟ್ಕೊಂಡಿದ್ದೀವಿ ಅಷ್ಟೇ. ಸೊ ಈಗೆಲ್ಲ ರೆಡಿ ಆಗಿದ್ದೀವಿ. ನಮ್ಮಪ್ಪ ಬಂದರೆ ಕಾರ್ ಹತ್ಕೊಂಡು ಹೋಗ್ತಾ ಇರೋದು ರೈಲ್ವೆ ಸ್ಟೇಷನ್ಗೆ. ಆ್ಯಂಡ್ ಈ ಕಡೆಯಿಂದ ನಮ್ಮ ದೊಡ್ಡಮ್ಮ ಅವರು ಮತ್ತು ನಿನ್ನೆ ವ್ಲಾಗಲ್ಲಿ ನೋಡಿರ್ಬೋದು, ಅಂದರೆ ಲಾಸ್ಟ್ ವ್ಲಾಗಲ್ಲಿ ನೋಡಿರ್ಬೋದು, ನನ್ನ ತಮ್ಮ ಅವನೊಬ್ಬ ಬರ್ತಾ ಇದ್ದಾನೆ. ಸೊ ಅವರಿಬ್ಬರು ಬರ್ತಾರೆ ಈ ಕಡೆಯಿಂದ. ನಾವು ನಾಲ್ಕು ಜನ ಪ್ಲಸ್ ಅವರಿಬ್ಬರು ಅಡ್ಜಸ್ಟ್ ಮಾಡ್ಕೊಂಡು ಕಾರಲ್ಲೇ ಹೋಗ್ತಿದ್ವಿ. ಸೊ ರೈಲ್ವೆ ಸ್ಟೇಷನ್ಗೆ ಹೋದಾಗ ಮತ್ತೆ ಅಲ್ಲೋಗಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ತೇಜಲ್ಲಿ
ಅವ್ನ ಮನೇಲಿದ್ದಾನೆ. ಬರೀ ಇದೆ ಕ್ಯಾಮ್ರಾ ಹಿಡ್ಕೊಂಡು ನಿಂತ್ಕೊಂಡ್ಬಿಡ್ತೀಯ ಅಕ್ಕೋ.
Three point one K three point one K
shorts ಏನೋ ದೊಡ್ಡ ಇದು ಸಾಧಿಸ್ದಂಗ ಆಡ್ತಾವ ಹೋಗಲ್ಲ.
one point five K ಒಂದು.
ಅಳ್ಬೇಡ ಅಕ್ಕ, ಅಕ್ಕ ಅಳ್ಬೇಡ ಅಕ್ಕೋ, ಅಕ್ಕೋ ಅಳ್ಬೇಡ ಕಣ ಅಕ್ಕೋ, ಅಕ್ಕೋ ಅಳ್ಬೇಡ ಕಣ ಅಕ್ಕ, ಅಳ್ಬೇಡ ಕಣ ಅಕ್ಕ.
ಹಾ, ಹಂಗನ್ಬಿಟ್ಟು ಹಂಗನ್ಬಿಟ್ಟು ಹೋಗಿ ಪಕ್ಕದಲ್ಲಿ ಕುತ್ಕೊಂಡು ಅಳು ಇವಾಗ ಹೇಳ್ತೀನಿ. So hey guys, welcome back to my channel.
ನನ್ ಚೆನ್ನಾಗಿದೆ, ನಿನ್ ಚೆನ್ನಾಗಲ್ಲ ಹೋಗಲ್ಲೇ.
First ಮುಖ ಕರೆಕ್ಟಾಗಿ ತೋರಿಸ್ಕೊಳ್ಳಿ.
ಮುಖನೇ ತೋರ್ಸಿಲ್ಲ.
We are going to Mantralaya.
ಹೇಳೋ ನೀನೇನಾರು.
ಅಲ್ಲಿ ಅಳದು, ಅಲ್ಲಿ ಹೋಗ್ಬಿಟ್ಟು ಅಳದು.
ಈಗ railway station reach ಆದ್ವಿ. ಸೊ ತುಂಬಾ ಅಂದ್ರೆ ತುಂಬಾ ಚಳಿ ಇದೆ ಇವತ್ತು.
ಕೂದ್ಲು ಹೆಂಗ್ ಉದುರ್ತೈತ್ ಗೊತ್ತಾ?
ಕೂದಲು ಉದುರ್ತೈತಂತೆ. ಸೊ ಏನು ಮಾಡಕ್ಕಾಗಲ್ಲ ಅಲ್ವಾ? ಸೊ ಮತ್ತೆ ಒಳಗಡೆ ಹೋಗಾದ್ಮೇಲೆ
ಇಲ್ಲ, ಅದ್ ಹೆಂಗ್ ಯಾಕಂಗ್ ಯಾಕೈತಿ?
ನಮ್ಮಮ್ಮ ಬಿರಿಯಾನಿ ಮಾಡ್ತಾರೆ. ಮಾರಮ್ಮ ಬಿರಿಯಾನಿ.
ಬಿರಿಯಾನಿ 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 ಬಿರಿಯಾನಿ.
ನೀನ್ ಹೇಳ.
ಏನು
ಬಿರಿಯಾನಿ ಬಿರಿಯಾನಿ ಬಿರಿಯಾನಿ
ಟೀಚರ್ ಟೀಚರ್ ಬಿರಿಯಾನಿ
ಇವನ್ ಬಿರಿಯಾನಿ, ನಾನು ಬಿರಿಯಾನಿ, ಇವನು ಟೀ ಚಾಯ್.
ಮಧುರಡೆ.
ಮಧುರೆ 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 ಮಧುರೆ.
ಫ್ರೆಂಡ್ಸ್, ನಾನು ನಮ್ಮಪ್ಪ ಏನು ಮಾರಲ್ಲ, ಅವ್ರು ಮಾತ್ರ ಮಾರ್ಕೊ ಬರ್ತಾರೆ, ನಾವು ತಿಂತೀವಿ ಚೆನ್ನಾಗಿ. ಅವ್ರು ತಂದಿದ್ದ ದುಡ್ಡಲ್ಲಿ ಬಿರಿಯಾನಿ ಮಧುರಡೆ ಎಲ್ಲ ಮಾರ್ಕೊ ಬರ್ತಾರೆ, ನಾವು ತಿಂತೀವಿ.
ಎಲ್ಲವರು ಗೊತ್ತಾಗಿಲ್ಲ.
ಈಗ ರಾತ್ರಿ ಮದ್ದೂರೊಡೆ ಬಿರಿಯಾನಿ ಇಲ್ಲ ಹೋಗ್ ಪಾಚಿ.
ಅಲ್ಲಿ ಯಾವ್ದು ಬರೋದೇ ಇಲ್ಲ ಇವಾಗ.
ಏ ಪಾಚಿ.
ಬಿರಿಯಾನಿ ಚೆನ್ನಾಗ್ ಕೊಡ್ತಾ ಇದೀನಲ್ಲ,
ನಿನ್ಗೊಂದು ಲಿಂಕ್ ಬಂದೈತೆ, ರಾತ್ರಿ ಏನಾರ ಹೊಟ್ಟೆ ಹಸಿದ್ರೆ ಮೆನು ಇದೆ, ಏನ್ ಬೇಕಾದ್ರೆ ಬುಕ್
ಚೆನ್ನಾಗ್ ಕೂಗ್ತಾರ ನಮ್ಮಮ್ಮ.
ವಾಯ್ಸ್ ಕೊಟ್ಬಿಟ್ರೆ
ಮಾಡ್ಕೊಂತೀನಿ ಅಂತ.
ಅದೇ ಕೆಲ್ಸ ಬಿಡು, ಅದೇ ಕೆಲ್ಸ ನಿನ್ಗೂ ಅಷ್ಟೇ,
ಮೆಸೇಜ್ ಓಪನ್ ಮಾಡು.
ಹಾ
ವಾಯ್ಸ್ ಕೊಡೋದ್ ನಂದು.
Tea ಚಾಯ್ tea ಚಾಯ್ tea ಚಾಯ್ tea ಚಾಯ್ tea ಚಾಯ್ tea ಚಾಯ್ ಕಾಫಿ ಕಾಫಿ Coffee coffee.
ಒಳ್ಳೆ ಕೆಲ್ಸ. ಸತ್ತಿಗೆ ಸತ್ತಿಗೆ
ಅದ್ರಲ್ಲಿ ನಿಮ್ ನಮ್ ನಮ್ ನಿಶಾ ನಂಗೆ ಪಾರ್ಟ್ನರು ಅಲ್ಲ ನಿಶಾ?
ನಮ್ಮಪ್ಪ ನನಗ್ ಬಿಡಲ್ಲ ಹಂಗೆಲ್ಲ ಮಾಡಕ್.
ಬ್ಯಾಗ್ ಬೀಳ್ತಾ ಇದೆ ನೋಡಲ್ಲಿ.
ಮೆಟ್ಲತ್ತೆ ಇದು
ನನ್ನ ಹೌದು, ಈ ಮೆಟ್ಲ ಪಕ್ಕದಲ್ಲೇ ಇದ್ದಾರೆ ಅವರು.
ಈ ಮೆಟ್ಲತ್ ಬಂದ ಇಲ್ಲ ಐತೆ.
ಅಲ್ಲ,
ಹಾಯ್ ಏನು,
ಸೊ ಹೋಗಿ ಸೈಡಿಗೆ ನಾವು ಹೊಸ ಹೊಸ ಫ್ರೆಂಡ್
ಹಾಯ್.
ತಂಗಿ
ಎಲ್ಲ ಬಂದ್ರ
ಯಾಕೆ ಕಣ್ ಕಾಣಿಸ್ತಾ ಇಲ್ಲ? ಚೆನ್ನಾಗಿದ್ದೀರಾ? ನಿನ್ ನಿನ್ ಕೈಗೆ ಸ್ಟಿಕ್ ಕೊಡೋಣ, ಏಳ್ ಕೈ
ನಾನೆಲ್ಲ ಕಳ್ಸರ್ ಎಲ್ಲೆಲ್ಲ ಹೋಗ್ಬತ್ತಾವ್ರೆ.
ಈಗ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಏನು ಅವಳು ಯಾಮಾರಿಸ್ತಾಳೆ ಕಾಣ್ತಿ
ಇನ್ಯಾರು ಅಷ್ಟೇನಾ?
ಮಾತಾಡು, ಕಂಟಿನ್ಯೂ.
ಜೂಲಿ, ಸಾರಿ, ನಾನ್ ಜೂಲಿ ಚಾವ್ಲಾ, ಇವ್ರು ನಮ್ಮ ಅತ್ತೆ.
ಮಾಡ್ತಾರೆ ನಮ್ಮ ಅತ್ತೆ ಮಾಡ್ತಾರೆ. ನಮ್ಗೊಂದ್ ಪ್ಲೇಟು ಕೊಟ್ಟಿಲ್ಲ.
ಅದು railway station ಅಲ್ಲಿ.
railway station ಅಲ್ಲಿ ಬಿರಿಯಾನಿ ಮಾಡ್ಕೊಡೋದ್ ನಾನು, ಮಾರೋದು ಇವ್ರು. ಎಲ್ಲ ಕಾಮನ್, ಅವೆಲ್ಲ ನಾವು ನೋಡಿ.
ನೀನ್ ಹತ್ತುತ್ತಾನೆ ಇಲ್ಲ ಫ್ರೆಂಡ್ಸ್, ಇನ್ನೇ ಎಷ್ಟೊತ್ತು ನಿಂತ್ಕೋತೀಯ ಫ್ರೆಂಡ್ಸ್? ಅದಕ್ಕೆ ಅಲ್ಲಿಗೆ ನಿಂತಿದ್ಯಾ? ಹತ್ತು. ಸರಿ, ಹೋಗ್ ಒಂದು ವಿಡಿಯೋ ಮಾಡ್ಕೊಬಾ ಅಲ್ಲಿ ತನಕ. ಫೋನ್ ಬಂದ್ಬಿಡ್ತಾ? ಯಾರು ಕೊಟ್ರು?
ಜನ ಸಾಗರ. ಡೈರೆಕ್ಟ್ ಹೊರಟೋಗ್ಸಿ.
ಹಂಗೆ ಮಾಡೋಣ ಸುಮ್ನೆ ಯಾಕೆ?
ನಡೀರಿ, ನಾ ಕರ್ಕೊ ಬರ್ತೀನಿ.
ಬ್ಯಾಗ್ ಎರಡು ನಮ್ಮವೆಲ್ಲ ಅವೇ ತಾನೆ?
ಓ,
ಎರಡು ಬ್ಯಾಗು, ಎರಡು ಬ್ಯಾಗ್ ಅಲ್ಲ.
ಹಾ, ನಮ್ಮವೆರಡು.
ಒಳ್ಳೆ ಬಿಟ್ಟಿಲ್ಲ.
ಇದೇನಿದು?
ಏನಾಯ್ತು?
ಅಲ್ಲಿಂದನೇ ಬರ್ಬೇಕು.
ಆ, ಆ ಕಡೆನೂ ಹೋಗಾಯ್ತು, ಈ ಕಡೆನೂ ಹೋಗಾಯ್ತು.
ಇಲ್ಲೇನು ಬಂದಿರ ಬರೀ.
ನಮ್ನ ನೋಡಿ ಕಾಪಿ ಮಾಡ್ತಾವ್ರೆ, ಆದ್ರೂ ನಾವಾಗಕ್ಕಾಗಲ್ಲ.
ಕರೆಕ್ಟ್ ಹೇಳ್ದೆ ನಿತಿನ್.
ಆ ಏನು
ದುಡ್ಡು ಅನ್ನಕ್ಕೆ ಬರಲ್ಲ ನಮ್ಮ ಅಕ್ಕಂಗೆ.
ಪಾಪ ಹುಡುಗಂಗೆ.
ಆ ಏನು ನನ್ನಿಂದ
ಅಯ್ಯೋ.
ದುಡ್ಡು ದುಡ್ಡು ಅಂತ ನಮ್ಮ ಅಕ್ಕ.
ಆ ಏನು ಕೀರ್ತನ.
ನಡೀರಿ. ಅಲ್ಲಿ ಕಮ್ಲಿ ಕಮ್ಲಿ.
ಈ ವ್ಲಾಗ್ ಹೇಗಿತ್ತು ಅಂತ ಹೇಳ್ತೀರಾ? ಪಾರ್ಟ್ ಟೂ ವ್ಲಾಗ್ಗೋಸ್ಕರ ಕಾಯ್ತಿರಿ. ಸೊ ಆದಷ್ಟು ಬೇಗ ಪಾರ್ಟ್ ಟು ವ್ಲಾಗ್ನ ಕೂಡ ಹಾಕ್ತೀವಿ. Thanks for watching.